ಒಂದೇ ಹೊಟ್ಟೆಯಾಗ ಹುಟ್ಟಿದವರಿಗೆ ಭೇದ ಭಾವ ಮಾಡಬಾರ್ದು ಅಂತ ನಮ್ಮ ದೇಶದ ಸಂಸ್ಕೃತಿ ಐತಿ. ಅದನ್ನ ನಮಗ ಯಾರ ಮಾಡಿಸಿದ್ರಪ್ಪ ಅಂದ್ರ ಫಕೀರೇಶ್ವರನೇ ಮಾಡಿಸಿದ. ಅಕ್ಕಗೆ ಸಿಕ್ತು, ತಂಗಿಗೆ ಸಿಗ್ಲಿಲ್ಲ ಅನ್ನೋ ನೋವು ಆಗ್ಬಾರ್ದು, ಆಕಿಗೂ ಕೊಟ್ಟ ಬಿಡ್ರಿ ಅನ್ನೋ ಅಂದಿರ್ಬೇಕಾತ. ಇವೆಲ್ಲ ವಿಚಿತ್ರ ಸಂದರ್ಭ. ಸೊಕ್ಕುಳ ಸಾಳಿ ಓಣ್ಯಾಗ ಬಂದಿವಿ ನಾವು. ಅವ್ರು ನನಗೆ ಬಹಳ ಬೇಕಾದವ್ರು. ಇಡೀ ರಾಜ್ಯದ ಸೊಕ್ಕುಳ ಸಾಳಿ ಸಮಾಜದ ಜೋಡಿ ನನ್ನ ಸಂಬಂಧ ಬಹಳ. ಹಿಂಗ ಒಂದೊಂದು ಓಣಿ ಒಳಗ ಒಂದೊಂದು ವಿಶೇಷತೆಗಳನ್ನ ಕಂಡುಕೊಂತ ಕಂಡುಕೊಂತ ನಾವು ಬಂದ್ವಿ. ಬಹುಶಃ ನಮಗೇನ್ ಅನ್ಸಾಕತ್ತಿತ್ತಪ್ಪ ಅಂತ, ಬೀಡಿನಾಳ್ ಗ್ರಾಮದಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಈ ಯಾತ್ರೆ ದಿನವೂ ಒಂದೊಂದು ವಿಶೇಷತೆಯನ್ನ ಕಾಣ್ತದೆ. ಈ ಮಾಲಿ ಹಾಕಿದ್ರು ನೋಡ್ರಿ, ಇದೊಂದು ದೊಡ್ಡದೊಂದು ಗುಲಾಬಿ ಮಾಲಿನ, ಹೌದಾ? ಇದು ಎದರ ಮಾಲಿ? ಇದು ಲಾಬಿ ಮಾಲಿ ಅಲ್ಲ, ಇದು ಇದು ಲಾಬಿ ಮಾಲೆ ಅಲ್ಲ, ಗುಲಾಬಿ ಮಾಲಿ. ಇದು ತುಂಬಾ ಏನು ತುಂಬೈತೆ ಅಂದ್ರ ನಿಮ್ಮ ಓಣಿ ಒಳಗಿನ ಮನಸ್ಸು ಇಷ್ಟು ಪರಿಶುದ್ಧವಾಗೈತೆ ಎನ್ನುವಂತಹದ್ದಕ್ಕೆ ಈ ಹೂವಿನ ಮಾಲಿ ಸಾಕ್ಷಿಯಾಗಿ ಗುರುಗಳ ಕೊರಳನ್ನ ಏರ್ತದೆ. ನಿಮ್ಮ ಮನಸ್ಸು ಆ ಹೂವಿನಷ್ಟು ಮಧುರವಾಗಿದೆ, ಪವಿತ್ರವಾಗಿದೆ ಅನ್ನೋದನ್ನ ಆ ಮಾಲಿ ತೋರಿಸ್ತು. ಸಂಘ ಸಂಸ್ಥೆಗಳಿಂದ ಸನ್ಮಾನ ಮಾಡಿದ್ರಿ, ಇಸ್ಲಾಂ ಧರ್ಮೀಯರಿಂದ ಹಿಡ್ಕೊಂಡು ಎಲ್ಲರೂ ಕೂಡ ಭಾವೈಕ್ಯತೆಯನ್ನ ಸನ್ಮಾನ ಮಾಡುವುದರೊಂದಿಗೆ ಮೆರೆದ್ರಿ. ಓಣಿ ಉದ್ದಕ್ಕೂ ಅತ್ಯಂತ ಸಡಗರ ಸಂಭ್ರಮದಿಂದ ಬರಮಾಡಿಕೊಂಡ್ರಿ. ರಥವನ್ನ ಕಣ್ಣಲ್ಲಿ ತುಂಬಿಕೊಂಡ್ರಿ, ಗುರುಗಳನ್ನ ಕಣ್ಣಲ್ಲಿ ತುಂಬಿಕೊಂಡ್ರಿ, ಆನೆ ಒಂಟೆ ಕುದುರೆಗಳನ್ನು ತುಂಬಿಕೊಂಡ್ರಿ. ಸಂಭ್ರಮವನ್ನ ನಿಮ್ಮ ಕಣ್ಣಿನಲ್ಲಿ ನೀವು ಇವತ್ತಿನ ದಿವಸ ಎಲ್ಲರೂ ಕೂಡ ತುಂಬಿಕೊಂಡ್ರಿ ಅಂತಕ್ಕಂತಹದ್ದು. ನಮ್ಮ ಮಲ್ಲಿಕಾರ್ಜುನ್ ಸಾಹುಕಾರು ಹನ್ನೆರಡು ವರ್ಷದ ಹಿಂದೆ ನಾವು ಜೀವನ ದರ್ಶನ ಪ್ರವಚನ ಮಾಡಿದ್ದನ್ನ ನೆನಪಿಸಿಕೊಂಡ್ರು. ಈ ಓಣಿ ಒಳಗೆ ಬಹಳ ಜನ ಅಜ್ಜವರ, ನೀವು ನೆಹರು ಮೈದಾನ ಪ್ರವಚನ ಮಾಡಕ್ ಬಂದಾಗ ದುಶ್ಚಟಗಳ ಭಿಕ್ಷೆಗೆ ಬೆಳಿಗ್ಗೆ ಬೆಳಿಗ್ಗೆ ಓಣ್ಯಾಗ ಬರ್ತಿದ್ರಿ ಅಂತ ನೆನಪಿಸಿಕೊಂಡ್ರು. ಹೌದ್ ಹೌದ್, ನನಗೂ ನೆನಪೈತಿ ಅಂತಿದ್ ನಾನು. ನಾ ಮಾಡಿದ್ ನನಗ್ ನೆನಪಿರಬೇಕಲ್ಲ. ನನಗ್ ನೆನಪಿದ್ದಿದ್ದು ದೊಡ್ಡದಲ್ಲ, ಅವ್ರು ನಂಗೆ ನೆನಪು ಮಾಡಾಕತ್ತಿದ್ದು ಬಹಳ ದೊಡ್ಡದು, ಬಹಳ ದೊಡ್ಡದು. ಇನ್ನೊಂದು ಘಟನೆ ನಡೀತು ಓಣ್ಯಾಗ. ಒಂದು ವೀಲ್ ಚೇರ್ ಮೇಲೆ ಒಂದು ಅಜ್ಜಿ ಕರ್ಕೊಂಡು ಬಂದ್ರು ಇಲ್ಲೊಂದು ಓಣ್ಯಾಗ. ಯಾರೋ ನಮಗಿಬ್ಬರಿಗೆ ಹಾಲು ತಂದು ಕೊಟ್ರು, ಕುಡೀರಿ ಹಾಲು ಕುಡೀರಿ ಅಂತ ಹೇಳಿ. ನಾವಿಬ್ರು ಮುಟ್ಟಿ ಯಾರಿಗಾರ ಕೊಡ್ಬೇಕಂತ ವಿಚಾರ ಮಾಡಿದ್ರೊಳಗ ನನ್ನ ತಲೆಯಾಗ ಬಂತು, ಆ ಅಜ್ಜಿ ಏನೈತಲ್ಲ ಅಡ್ಡಾಡಕ್ ಬರ್ಲಾರ್ದು, ಎದ್ ನಿಂದ್ರಾಕ್ ಬರ್ಲಾರ್ದು, ಅದಕ್ಕ ಕುಡಿಸ್ಬಿಟ್ರಾತು, ನಮ್ಮ ಹೊಟ್ಯಾಗ ಹೋದಂಗ ಆಕೈತಿ ಅಂತ ಹೇಳಿ ತಿಳ್ಕೊಂಡು ನನ್ನ ಹಾಲನ್ನ ಆ ಮುದುಕಿ ಕೈಯಾಗ ಕೊಟ್ ನಾನು. ಆಕಿಗೊಂದ್ ಮಾಲಿನೂ ಹಾಕಿದ್ವಿ, ಒಂದ್ ಬಾಳೆಹಣ್ಣು ಕೊಟ್ವಿ, ಆತು.
ಇನ್ನೊಂದು ನಮ್ಮ ಗುರುಗಳ ಕೈಯಾಗಿತ್ತು, ಅವರು ಮುಟ್ಟಿ ಕೊಟ್ಟು ಬಿಟ್ರು. ಅದನ್ನ ಯಾರಿಗೆ ಕೊಡ್ಬೇಕು ಅನ್ನೋದ್ರೊಳಗ ಅದನ್ನು ಒಬ್ಬ ಹೆಣ್ಮಗಳ ಕೈಯಾಗ ಕೊಟ್ಟೆ. ಬಹಳ ವಿಚಿತ್ರ ಅಂದ್ರ ಆ ಕುಂತಾಕಿ ಕೈ ಎತ್ತಾಳ ನೋಡ್ರಿ ಅಲ್ಲಿ, ಆಕಿನ ತಂಗಿ ಈಕಿ. ವಿಚಿತ್ರ ವಿಚಾರ ಮಾಡ್ರಿ, ಒಂದ ಹೊಟ್ಟೆನಾರ ಅವ್ರು. ಅಂದ್ರ ಅಕ್ಕಗೆ ಸಿಕ್ಕಿದ್ದು ತಂಗಿಗೂ ಸಿಕ್ಕೈತೆ. ಆಕಿ ದೂರ ನಿಂತಿದ್ಲು, ನೀ ಬಾರುವ ಇಲ್ಲ ನನಗೆ ಗೊತ್ತಿಲ್ಲ ಅವ್ರಿಬ್ರು ಅಕ್ಕ ತಂಗಿ ಅಂತ, ನೀ ಬಾಯಿನಂತ ಇದ್ದ ಇಪ್ಪತ್ತು ಮಂದಿ ಹೆಣ್ಮಕ್ಳನ್ನ ಸರಿಸಿ ಆಕಿನ ಕರೆದು ಆಕಿನ ಕೈಯಾಗ ಕೊಟ್ಟೆ. ಈಕಿನ ತಂಗಿರಿ ನಾನು ಅಂತ ಆ ಹೆಣ್ಮಗಳು ಹೇಳಿದ್ಲು. ಅಂದ್ರೆ ಒಂದೇ ಹೊಟ್ಟೆಯಾಗ ಹುಟ್ಟಿದವರಿಗೆ ಭೇದ ಭಾವ ಮಾಡಬಾರ್ದು ಅಂತ ನಮ್ಮ ದೇಶದ ಸಂಸ್ಕೃತಿ ಐತಿ. ಅದನ್ನ ನಮಗ ಯಾರ ಮಾಡಿಸಿದ್ರಪ್ಪ ಅಂದ್ರ ಫಕೀರೇಶ್ವರನೇ ಮಾಡಿಸಿದ. ಅಕ್ಕಗೆ ಸಿಕ್ತು ತಂಗಿಗೆ ಸಿಗ್ಲಿಲ್ಲ ಅನ್ನೋ ನೋವು ಆಗ್ಬಾರ್ದು, ಆಕಿಗೂ ಕೊಟ್ಟ ಬಿಡ್ರಿ ಅನ್ನೋ ಅಂದಿರ್ಬೇಕಾತ. ಇವೆಲ್ಲ ವಿಚಿತ್ರ ಸಂದರ್ಭ.
ಅಮೃತ ಮಹೋತ್ಸವದ ನೆನಪಿಗಾಗಿ ಭಾವೈಕ್ಯತೆ ರಥಯಾತ್ರೆ ಅನ್ನುವಂತಹದ್ದು ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಏನನ್ನ ಬೇಡ್ಲಿಕ್ಕೆ ಬಂದೀವಿ ನಿಮ್ಮ ಓಣಿಗೆ ಅಂತಂದ್ರ, ಜಾತಿಯ ಜಗಳವನ್ನ ಬಿಟ್ಟು ಹಾಕಿ ಎಲ್ಲರೂ ಒಂದೇ ತಾಯಿ ಮಕ್ಕಳಂಗ ಬದುಕ್ರಿ, ಫಕೀರೇಶ್ವರನ ಸಂದೇಶವನ್ನ ತಲೆಯಲ್ಲಿ ಇಟ್ಟುಕೋರಿ ಅಂತ ಹೇಳಲಿಕ್ಕೆ ಬಂದಿದ್ವಿ ನಾವು. ಅವತ್ತ ಚಟಗಳನ್ನ ಬಿಡ್ರಿ ಅಂತ ಹೇಳಕ್ ಬಂದಿದ್ವಿ, ಇವತ್ತ ಜಾತಿಗಳನ್ನ ಬಿಡ್ರಿ ಅಂತ ಹೇಳಾಕ ಹುಬ್ಬಳ್ಳಿ ನಗರಕ್ಕೆ ಹನ್ನೆರಡು ವರ್ಷ ಬೇಕಾತ್ ಮತ್ತೆ ಹೊಳ್ಳಿ ಬರ್ಬೇಕಾದ್ರೆ. ಒಂದು ಪಟ್ಟ ನಮ್ಮ ಉಪ್ಪಿನ ಮುತ್ತಣ್ಣರ ಹೇಳಕ್
ಉಳಿವಿ ಚನ್ನಬಸವಣ್ಣನವರು ಒಬ್ಬರು ಇಬ್ರು ಈ ಒಂದು ನಗರದಲ್ಲಿ ಎಲ್ಲ ಮಹಾತ್ಮರು ಸಾವಿರ ಸಾವಿರ ವರ್ಷಗಳಿಂದ ಅಡ್ಡಾಡ್ತಾನ ಬಂದಿದ್ದಾರೆ. ಆ ಪರಂಪರೆಯನ್ನು ಜೀವಂತ ಉಳಿಸಲಿಕ್ಕೆ ಇವತ್ತು shirahatti ಜಗದ್ಗುರುಗಳವರು ಮತ್ತೆ ಹುಬ್ಬಳ್ಳಿ ಒಳಗೆ ಅಡ್ಡಾಡ್ತಾ ಇದ್ದಾರೆ. ಇದು ಆ ಪರಂಪರೆಗೆ ಸೇರುವ ಕಾರ್ಯಕ್ರಮವಾಗಿದೆ, ಆ ಸಾಲಿಗೆ ಸೇರುವ ಕಾರ್ಯಕ್ರಮವಾಗಿದೆ. ಬಹುಶಃ ಹುಬ್ಬಳ್ಳಿ ಒಳಗ ಸುದೀರ್ಘ ಇಪ್ಪತ್ತು ದಿವಸ ಐತಿಹಾಸಿಕ ಇಂಥದ್ದೊಂದು ಐತಿಹಾಸಿಕ ಕಾರ್ಯಕ್ರಮನೇ ಇದು ಹುಬ್ಬಳ್ಳಿ ಒಳಗೆ. ಇಪ್ಪತ್ತು.